RCB ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಬಲಿಯಾದ ಗೋಪಲ್ಲಿ ಪ್ರಜ್ವಲ್ ಮನೆಗೆ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಭೇಟಿ. ಸಾಂತ್ವನ ತಿಳಿಸಿ ಮೃತ ಪ್ರಜ್ವಲ್ ಕುಟುಂಬಕ್ಕೆ 1 ಲಕ್ಷ ರುಗಳ ಆರ್ಥಿಕ ಸಹಾಯಹಸ್ತ ನೀಡಿದರು. RCB ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಬಲಿಯಾದ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಮನೆಗೆ ವಿಧಾನಸಭೆ ಮಾಜಿ ಉಪಸಭಾ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಭೇಟಿ. ಮೃತ ಪ್ರಜ್ವಲ್ ತಂದೆ ತಾಯಿಗಳಿಗೆ ಸಾಂತ್ವನ ತಿಳಿಸಿ ಮೃತ ಪ್ರಜ್ವಲ್ ಕುಟುಂಬಗಳಿಗೆ ಧೈರ್ಯ ತುಂಬಿ 1 ಲಕ್ಷ ರುಗಳ ಆರ್ಥಿಕ ಸಹಾಯಹಸ್ತ ನೀಡಿದರು. ಮೃತ ಪ್ರಜ್ವಲ್ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಈ ವೇಳೆ ಮಾಧ್ಯಮದವರೊಂದಿಗೆ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಮಾತನಾಡಿ, RCB ವಿಜಯೋತ್ಸವದ ವೇಳೆ ಸರ್ಕಾರದ ನಿರ್ಲಕ್ಷ್ಯತನದಿಂದ 11 ಜನ ಯುವಕರು ಸಾವನ್ನಪ್ಪಲು ಕಾರಣರಾಗಿದ್ದು, ಈ ಘಟನೆಗಳಿಗೆಲ್ಲ ನೇರ ಕಾರಣ ಸರ್ಕಾರವೇ ಆಗಿದ್ದು, ಸರ್ಕಾರ ಮೃತರ ಕುಟುಂಬಗಳಿಗೆ 25 ಲಕ್ಷ ರುಗಳ ಪರಿಹಾರದ ಬದಲಾಗಿ 1 ಕೋಟಿ ಹಣ ಪರಿಹಾರ ನೀಡುವುದರ ಜೊತೆಗೆ ಮೃತರ ಕುಟುಂಬಗಳಲ್ಲಿನ ಒಬ್ಬರಿಗೆ ಸರ್ಕಾರಿ ಹುದ್ದೆ ನೀಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದ ಅವರು, ಮುಂದೆ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಾಗ ಸರ್ಕಾರ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ನಂದಿಗಾನಹಳ್ಳಿ ಚಂದ್ರಪ್ಪ, ರೆಡ್ಡಪ್ಪ, ರಂಗೇಗೌಡ, ತುಮ್ಮಲಹಳ್ಳಿ ಲಕ್ಷ್ಮಣರೆಡ್ಡಿ, ಗೋಪಲ್ಲಿ ಶ್ರೀನಿವಾಸ್, ಕಳ್ಳಹಳ್ಳಿ ಅನಿಲ್ ಸೇರಿದಂತೆ ಮೃತ ಪ್ರಜ್ವಲ್ ಸಂಬಂಧಿಕರು, ಗೋಪಲ್ಲಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಲೈವ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾನೆ ಇದ್ದಿಲ್ಲ ಸರ್. ಎಲ್ಲ ಸ್ಟೇಡಿಯಂ ಬರ್ರಿ, ಏರ್ಪೋರ್ಟ್ ಹತ್ರ ಯಾರು ಬರಬೇಡ್ರಿ, ಸ್ಟೇಡಿಯಂ ಬರ್ರಿ, ವಿಧಾನಸೌಧ ಹತ್ರ ಬರ್ರಿ ಅಂತ ಕರೆದಿದ್ದಕ್ಕೆ ಆಗಿದ್ದು ಇಷ್ಟೆಲ್ಲ ಆಗಿರೋದು.
ಕಪ್ಪತ್ರ ನಿಂತ್ಕೊಂಡು ಫೋಟೋಗಳು ತಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಇಲ್ಲಿ ಹೋಗಿದ್ದು ಯಾರ ಮಕ್ಕಳು ಸರ್? ಬಡವ್ರ ಮಕ್ಕಳು.
ಆದ್ಮೇಲೆ ಹೋಗಿರೋದು ಅವರು. ಆದ್ರೂ ನೀವು ಆ ಗೇಟ್ ಅಲ್ಲ, ಅಲ್ಲಿಂದ ಬಿಡ್ತೀವಿ, ಇಲ್ಲಿಂದ
ಈಗ ನಮಗ್ ಬರುತ್ತಾ ಮಗು? ನಾವೆಷ್ಟು ಕನ್ಸ್ಕೊಂಡಿದ್ವಿ ಅಂದ್ರೆ ಕೈಗೆ ಬಂದಿದ್ ಫಸಲು ಬಾಯಿಗೆ ಬಂದಿಲ್ಲ, ನಮ್ಗೆ ಎಷ್ಟು ಇದಾಗುತ್ತೆ ಸರ್?
ಹೆಣ್ಮಕ್ಳು
ಅಷ್ಟು ವರ್ಷ ನಾವು ಕಷ್ಟಪಟ್ಟು ಸಾಕಿ ಸಲಹೆ ಮಾಡಿ ನಮ್ ಕಷ್ಟ ಅವ್ನಿಗೆ ಇರಬಾರ್ದು ಅಂತ ಏನು ಇಲ್ದಿರಂಗ ಅವನನ್ನ ನಾವು ಬೆಳೆಸಿದೀವಿ.
ಹೋದ್ರಲ್ಲ, ನಿಮ್ಗೇನು ಅಯ್ಯೋ ಅನ್ಸಲ್ವಾ?
ಈ ತರ ಅನ್ಯಾಯ ಮಾಡ್ಕೊಂಡು ಅವ್ನ ಮಣ್ಣಲ್ಲಿ ಹಾಕುತ್ತಾ ಸರ್ ನಾವು ಮಾಡೋದು?
ಅನ್ಕೊಂಡಿಲ್ಲ ಸರ್ ಈ ತರ ನಾವು ಹೋಗ
ಕಂದಮ್ಮ ಎಷ್ಟು ನೋವು ತಿನ್ಕೊಂಡು ಹೋಗಿರುತ್ತೆ ಸರ್. ನನ್ ಮಗು ಉಸಿರು ಕಟ್ಟಿ ಹೆಂಗ್ ಸತ್ತಿದಾನ ಅಂತಾನೂ ಗೊತ್ತಿಲ್ಲ.
ಹೊಟ್ಟೆ ಉರಿ
ಟೈಮಿಂಗ್ಸೇ ಗೊತ್ತಿಲ್ಲ ಸರ್.
ಪೋಸ್ಟ್ ಮಾರ್ಟಮ್ ಕೂಡ ನಮ್ಗೆ ಬೇಡ, ನಮ್ಮ ಮಗು ನಮ್ಗೆ ಹಂಗೆ ಕೊಟ್ಬಿಡಿ ಅಂತಾನು ಕೇಳ್ಕೊಂಡೆ ಸರ್. ಪೊಲೀಸವ್ರನ್ನ ಕೊಟ್ಟಿಲ್ಲ ಸರ್, ಪೋಸ್ಟ್ ಮಾರ್ಟಮ್ ಮಾಡಿನೇ ಕೊಟ್ಟಿಲ್ಲ.
ಈ ತರ ಸಿಚುವೇಶನ್ಸ್ ನೆಕ್ಸ್ಟ್ ಟೈಮ್ ಯಾರಿಗೂ ಆಗ್ಬಾರ್ದು ಸರ್.
ಹಾಸ್ಪಿಟಲ್ ಹೆಂಗೆ ಕವರ್ ಮಾಡಿ ನನ್ನ ಕೈಗೆ ಹುಟ್ಟಿದಾಗ ಕೊಟ್ಟಿದ್ರು, ಸಾಯವಾಗ್ಲೂ ಹಂಗೆ ಕವರ್ ಮಾಡಿ ಕೊಟ್ಟಿದ್ರು ಸರ್ ನನ್ನ ಮಗನ. ಎಲ್ಲ ನೋಡ್ಬೇಕಂತ ನನ್ನ ಮಗನ ಇಷ್ಟೊಂದು ನೋವು ತಿನ್ಕೊಂಡಾಗ ಬರೀ ಮುಖ ನೋಡಿದಾಗ ಹುಟ್ಟಿದಾಗ ಹಂಗೆ ಕೊಟ್ಟಿದ್ರು, ಫುಲ್ ಎಲ್ಲ ಬಂದ್ಬಿಟ್ಟು ಸತ್ತಾಗ ಹಂಗೆ ಇದೊಂದಷ್ಟೇ ಎಲ್ಲ ಕವರ್,
ರಿಟರ್ನ್ ಬರಲ್ಲ. ನಮಗ್ ಬರಲ್ಲ. ಈಗ ಅರ್ಧ
ಏನು ಕಾಣಿಸಿಲ್ಲ. ಅವ್ನ ಮೈ ಏನಾಗಿದೆ, ಅವ್ನ ಗಾಯ ಏನಾಗಿದೆ, ಏನು ಕಾಣಿಸಿಲ್ಲ ಸರ್. ಅಷ್ಟು ಅಂಗ್ಲಾಚಿ ಪೊಲೀಸರನ್ನ ಬೇಡ್ಕೊಂಡು ನಮ್ಗೆ ಪ್ಲೀಸ್ ಕೊಟ್ಬಿಡಿ ಬಾಡಿನ, ನಮ್ಗೆ ಏನು ಮಾಡೋದು ಬೇಡ, ನಮ್ಮ ಮಗು ನಮ್ಗೆ ಕೊಟ್ಬಿಡಿ ಅಂತ.
ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೂ ನಮ್ಮನ್ನು ಯಾರನ್ನೂ ಕರ್ಸ್ಕೊಂಡಿಲ್ಲ ಸರ್.
ಮಾಡೋವರೆಗೂ ಬಿಟ್ಟಿಲ್ಲ ಸರ್.
ನಾವು ಅಲ್ಲೇ ಇದ್ವಿ.
4ನೇ ತಾರೀಕು ನಡೆದಂಥ ಕಾಲ್ತುಳಿತ ಘಟನೆಯಲ್ಲಿ
ಒಬ್ಬರು ಫ್ಯಾಮಿಲಿ ಮೆಂಬರ್ಸ್ ಇರಬೇಕಲ್ವಾ ಸರ್? ಅದು ರೂಲ್ ಅಲ್ವಾ ಸರ್? ಯಾರಾದರೂ ಅವ್ರ ಮುಂದೆ ಮಾಡ್ಬೇಕು.
ಇದು ಆಲ್ರೆಡಿ 2-3 ಸಲ ಇನ್ಸಿಡೆಂಟ್ ಆಗಿದಾವೆ.
ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು 11 ಯುವತಿಯರು, ಯುವಕರು,
ಬಟ್ ಆದ್ಮೇಲೆನೂ ಈ ತರನೇ ಆಗ್ತಿದೆ ಅಂದ್ರೆ ಇನ್ ಫ್ಯೂಚರ್ ಅಲ್ಲಿ ಯಾವ ಯಂಗ್ಸ್ಟರ್ಸು ಇರಲ್ಲ ಸರ್. ವರ್ಲ್ಡ್ ಅಲ್ಲೇ ಅಲ್ಲ, ಇನ್ನೆಲ್ಲೂ ಇರಲ್ಲ ಮಕ್ಕಳು.
ಅವರು ಕ್ರಿಕೆಟ್ ಅಭಿಮಾನಿಗಳು ಯಾರು ವಿರಾಟ್ ಕೊಹ್ಲಿ ಮತ್ತು ತಂಡವನ್ನ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು 11 ಯುವತಿಯರು, ಯುವಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ.
ಅವಾಗ ಏನ್ ಮಾಡ್ತೀರಾ ಗೊತ್ತಿಲ್ಲ ನನಗಂತೂ. ಇಷ್ಟು ಕಷ್ಟಪಟ್ಟು ಎಜುಕೇಶನ್ ಏನ್ ಸುಮ್ಮನೆ ಇದೆಯಾ ಸರ್? ಈಗ ಎಜುಕೇಶನ್ ಎಲ್ಲ ಬರೀ ದುಡ್ಡು ಮೇಲೆ, ವ್ಯಾಲ್ಯೂ ಮೇಲೇನೆ ಹೋಗ್ತಾ ಇದೆ ಸರ್. ಎಜುಕೇಶನ್ ಏನ್ ಸುಮ್ಮನೆ ಬರ್ತಾ ಇಲ್ಲ ಸರ್.
ಬಹುಶಃ ಇದು ನೇರವಾಗಿ ಇವತ್ತು ಕರ್ನಾಟಕ ಸರ್ಕಾರ ಇದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದೆ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೇನೆ ಎಜುಕೇಶನ್ ಸಿಗ್ತಾ ಇದೆ ಸರ್. ಮುಂಚೆ ಎಜುಕೇಶನ್ಗೆ ಒಂದ್ ಸ್ವಲ್ಪ ಅಮೌಂಟ್ ಕೊಟ್ರೆ ಒಂದ್ ದೊಡ್ಡ ಎಜುಕೇಶನ್ ಬಂದು ಒಂದ್ ಇದು ಬರ್ತಾ ಇತ್ತು.
ಇವತ್ತು ಬೇರೆ ಬೇರೆ RCB ಅವರು ಇರ್ಬೋದು ಮತ್ತು BMA ಇರ್ಬೋದು ಮತ್ತು KSCA ಇರ್ಬೋದು, ಇವ್ರಿಗೆಲ್ಲ FIRಗಳಾಕಿ ಇವ್ರು ಮಾಡುವಂಥದ್ದಲ್ಲ.
ಈಗ ಎಜುಕೇಶನ್ ನೀವು 100 ಔಟ್ ಆಫ್ 100 ತಗೊಂಡ್ರು ನಿಮ್ಗೆ ಕೆಲಸ ಸಿಗಲ್ಲ ಅಂತ ಪೊಸಿಷನ್ ಅಲ್ಲಿ ಇದೀವಿ ಸರ್ ನಾವು.
ಇವತ್ತು 3ನೇ ತಾರೀಕು ಈ ಮ್ಯಾಚ್ ರಾತ್ರಿ 7:30ಕ್ಕೆ ಪ್ರಾರಂಭ ಆದಾಗ ರಾತ್ರಿ 12 ಗಂಟೆವರೆಗೂ ಕೂಡ ಮ್ಯಾಚ್ ನಡೀತು.
ಅಷ್ಟು ಕಷ್ಟಪಟ್ಟು ಓದ್ಸಿನೂ ನಮ್ಗೆ ಕೆಲಸ ಏನ್ ಸಿಗ್ತಾ ಇಲ್ಲ. ಗೌರ್ಮೆಂಟ್ ಕಡೆಯಿಂದಾನು ನಮ್ಗೇನು ಅನೌನ್ಸ್ಮೆಂಟ್ ಇಲ್ಲ, ಏನೂ ಇಲ್ಲ, ಎಂತದೂ ಇಲ್ಲ.
12 ಗಂಟೆಯಲ್ಲಿ ಇಡೀ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸೆಲೆಬ್ರೇಷನ್ ಆಗ್ತಾ ಇತ್ತು.
ಅವ್ನು ಕಾಂಟ್ರಾಕ್ಟ್ ಬೇಸಲ್ಲೇ ಹೋಗ್ತಿದ್ರು. ಸರಿ ಹೋಗಪ್ಪ, ಟ್ರೈನಿಂಗ್ ಆಗತ್ತೆ, ಮುಂದೆ ನೋಡೋಣ ಯಾವ್ದಾದ್ರು ಗೌರ್ಮೆಂಟ್ ಕೆಲ್ಸಕ್ಕೆ ಅಂತ ಹೇಳಿ ಓದ್ಸಿದ್ದು ನಾವು.
ಎಲ್ಲ ಕಡೆ ಕೂಡ ಬೆಳಗ್ಗೆ 6 ಗಂಟೆವರೆಗೂ, 4ನೇ ತಾರೀಕು ಬೆಳಗ್ಗೆ 6 ಗಂಟೆವರೆಗೂ ಕೂಡ ಪೊಲೀಸು ಬಂದೋಬಸ್ತ್ ವ್ಯವಸ್ಥೆ ಡ್ಯೂಟಿ ಮಾಡ್ಕೊಂಡಿದ್ರು.
ಅವ್ನು ಅದನ್ನು ಡಿಸ್ಕಂಟಿನ್ಯೂ ಮಾಡಿ ನಾನು ಇನ್ನೂ ಮುಂದೆ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಇನ್ನೇನಾದ್ರೂ ಫಾರಿನ್ ಹೋಗಿ ಸೆಟ್ಲ್ ಆಗೋಣ ಆ ತರ ಯೋಚನೆ ಮಾಡ್ಕೊಂಡಿದ್ದ ಸರ್.
6 ಗಂಟೆಯಲ್ಲಿ ಅವರು ಮನೆಗಳಿಗೆ ಹೋಗಿ ಮತ್ತೆ ಅವರು 10 ಗಂಟೆ 11 ಗಂಟೆಗೆ ಬರೋಷ್ಟರಲ್ಲಿ ನೀವು ಮಾಡಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಇರಲಿಲ್ಲ.
ಈ ತರ ಬರೀ 20,000 10,000ಕ್ಕೆಲ್ಲ ಕೆಲ್ಸಕ್ಕೆ ಹೋದ್ರೆ ಆಗಲ್ಲ ಅಂತ. ಇಬ್ರು ಮಕ್ಳು ಸರ್, ಒಂದ್ ಹೆಣ್ಮಗು.
ಬಹುಶಃ ಇವತ್ತು ಬೆಂಗಳೂರು ಪೊಲೀಸ್ ಇವತ್ತು ಆಯುಕ್ತರನ್ನ, ಹೆಚ್ಚುವರಿ ಆಯುಕ್ತರನ್ನ, ಕಬ್ಬನ್ park ACPಯನ್ನ, ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ನ ಮತ್ತು ಬೆಂಗಳೂರು ಸೆಂಟ್ರಲ್ DCPಯನ್ನ ಇವತ್ತು ಅಮಾನತ್ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಬಹುಶಃ.
ಅವ್ರದ್ದು ಡಿಪ್ಲೊಮಾ ಆಗಿದೆ, ಈಗ CET ಬರ್ದಿದ್ದಾರೆ, ರಿಸಲ್ಟ್ಗೆ ವೇಟಿಂಗ್ ಸರ್. ಇಷ್ಟು ದಿನ ಅಮ್ಮ ಅಪ್ಪ ಮಾಡಿದ್ದಾರೆ, ನಾನು ನೋಡ್ಕೊಂತೀನಿ, ನಾನು ಇನ್ನು ಎಜುಕೇಶನ್ ಮುಂದುವರಿಸ್ತೀನಿ, ನಿಮ್ಗೆ ಲ್ಯಾಪ್ಟಾಪು ಫೋನು ಎಲ್ಲ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದ ಸರ್.
ಯಾಕಂದ್ರೆ ಆ ಕಮಿಷನರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು 3ನೇ ತಾರೀಕು ಮ್ಯಾಚ್ ಆಗಿದೆ, ಬೆಳಗ್ಗೆ 4ನೇ ತಾರೀಕು ಬೆಳಗ್ಗೆವರೆಗೂ ಕೂಡ ಬಂದೋಬಸ್ತ್ ಡ್ಯೂಟಿ ಮಾಡಿದ್ದಾರೆ, ಆಗೋದಿಲ್ಲ ಇವತ್ತೇ 3 ಗಂಟೆಗೆ ಅಂದ್ರೆ ಆಗೋದಿಲ್ಲ.
ಅಷ್ಟು ಭರವಸೆ ಕೊಟ್ಟಿದ್ದ ಸರ್. ಈಗ ಅವಳಿಗೂ ಏನಿಲ್ಲ, ಅವಳಿಗೆ ಎಷ್ಟು ದುಃಖ ಆಗುತ್ತೆ ಸರ್.
ಮತ್ತು ಸರ್ಕಾರದಲ್ಲಿ ಕೂಡ ಸ್ಪಷ್ಟತೆ ಇರಲಿಲ್ಲ.
ಅಷ್ಟೊಂದು ಇದು ಮಾಡ್ಕೊಂಡು ಅವಶ್ಯಕತೆ ಇಲ್ಲ.
ಒಂದು ವಿಧಾನಸೌಧದ ಮುಂದೆ ಕಾರ್ಯಕ್ರಮ, ಇನ್ನೊಂದು ಕಬ್ಬನ್ ಪಾರ್ಕ್ ಇದರಲ್ಲಿ ಸ್ಟೇಡಿಯಂ ಹತ್ರ ಕಾರ್ಯಕ್ರಮ ಮತ್ತು ರೋಡ್ ಶೋ ಇವೆಲ್ಲ ಕೂಡ ಗೊಂದಲ ಇತ್ತು, ಎಲ್ಲಿ ಮಾಡಬೇಕು ಏನ್ ಮಾಡಬೇಕು ಅನ್ನುವಂಥದ್ದು.
ಫಂಕ್ಷನ್ ಮಾಡ್ಕೊಬೋದಾಗಿತ್ತು ಆರಾಮಾಗಿ. ನಿಮ್ಗೆ ಬೇಕಾದ್ರೆ ನಿಮ್ಮನ್ನ ಕರ್ಸ್ಕೊಂಡು, ನಿಮ್ಗೆ ಯಾರು VIPs ಇದಾರೆ ಕರ್ಸ್ಕೊಂಡು ಎಂಜಾಯ್ ಮಾಡ್ಬೇಕಿತ್ತು. ಪಬ್ಲಿಕ್ ಯಾಕೆ ಅನೌನ್ಸ್ ಮಾಡಿದ್ರಿ ನೀವು? ಟಿವಿಯಲ್ಲಿ ನೋಡ್ಕೊಂತ ಇದ್ರು ಅವರು.
ಹಾಗಾಗಿ ಇವತ್ತು ನೇರವಾಗಿ ಒಂದು ಕೊಲೆ ಮಾಡಿದ್ರೆ ಎಷ್ಟು ಅಪರಾಧ ಆಗುತ್ತೋ ಅದಕ್ಕಿಂತ ಹೆಚ್ಚಿನ ಭೀಕರವಾಗಿರ್ತಕ್ಕಂಥ ಅಪರಾಧ ಇವತ್ತು ಕರ್ನಾಟಕ ಸರ್ಕಾರ ಎಸಗಿದ್ದಾರೆ.
ಏನ್ ಇಷ್ಟ ದಿನ ಇವಾಗ ಬ್ಯಾಟ್ ತಗೊಂಡು ಹೊಡೆದಾಗ ವಿರಾಟ್ ಕೊಹ್ಲಿ ಟಿವಿ ನೋಡಿಲ್ವಾ ಅವರು? ಎದುರುಗಡೆನೆ ಹೋಗಿ ನೋಡಿದ್ರ? ಇಲ್ಲ ತಾನೇ. ಯಂಗ್ಸ್ಟರ್ಸ್ಗೆ ನೀವೇ ಹಿಂಗೆ ಮಾಡ್ಬಿಟ್ಟು ಯಂಗ್ಸ್ಟರ್ಸ್ನ ನೀವೇ ಸಾಯಿಸ್ತಾ ಇದ್ದೀರಾ.
ಬಹುಶಃ ನಾನು ಇದನ್ನ ಮೇಲ್ನೋಟಕ್ಕೆ ಇದು ಕೊಲೆಗಡುಕ ಸರ್ಕಾರ, ಯಾವುದು ಕರ್ನಾಟಕ ಸರ್ಕಾರ ಕೊಲೆಗಡುಕ ಸರ್ಕಾರ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಗೊತ್ತಿದೆ, ಯಂಗ್ಸ್ಟರ್ಸ್ ಹೇಳಿದ ಮಾತು ಕೇಳಲ್ಲ. ಒಂದು ಅಭಿಮಾನ ಇರುತ್ತೆ, ಓ ಹೌದಾ ಪುನೀತ್ ಅಂದಿದ ತಕ್ಷಣ ಎಲ್ಲಿರೋ ಚಿಕ್ಕ ಚಿಕ್ಕ ಮಕ್ಳು ಕೂಡ ಓಡ್ ಬರ್ತಾರೆ ಸರ್.
ಯಾಕಂದ್ರೆ ಇಲ್ಲಿ ಏನಾಗಿದೆ, ಇವತ್ತು ಹೋಮ್ ಮಿನಿಸ್ಟ್ರು ಅಸಮರ್ಥರು ಅಂತ ನಾನು ಹೇಳಲ್ಲ.
ಅಂತದ್ರಲ್ಲಿ ಇವ್ರು ಹೋಗಲ್ವಾ? ವಿರಾಟ್ ಕೊಹ್ಲಿ ಬ್ಯಾಟ್ ಇಟ್ಕೊಂಡು ಹೊಡೆದಿದ ತಕ್ಷಣ ಕಿರ್ಚ್ಕೊಂಡು ಇದ್ ಮಾಡ್ತಾರೆ, ಅಂತವ್ರು ಹೋಗಲ್ವಾ ಸರ್? ಎಲ್ಲರೂ ಟೀಕೆ ಮಾಡ್ತಾರಲ್ಲ ಪೇರೆಂಟ್ಸ್ ಜಾಗ್ರತೆಯಿಂದ ನೋಡ್ಕೋಬೇಕು ಅಂತ.
ನಾನು ಹೋಮ್ ಮಿನಿಸ್ಟರ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರು ಗೃಹ ಸಚಿವರಿದ್ದಾಗ ಕೂಡ ನಾನು ನೋಡಿದ್ದೇನೆ, ಉಪಮುಖ್ಯಮಂತ್ರಿಗಳಿದ್ದಾಗ ಕೂಡ ನೋಡಿದ್ದೇನೆ.
ಎಳೆ ಮಕ್ಳೆಲ್ಲ ನಮ್ ಕಂಟ್ರೋಲ್ ಇಟ್ಕೊಂಡಿರೋದಕ್ಕೆ ಅವ್ರ ಉಚಿತನ ಅವ್ರಿಗಿರುತ್ತೆ, ಭದ್ರತೆ ಸರ್ಕಾರಕ್ಕೆ ಇರ್ಬೇಕು.
ಸಮರ್ಥರಿದ್ದಾರೆ. ಆದ್ರೆ ಗೃಹ ಸಚಿವರನ್ನ ಗೃಹ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಹೌದು, ಕೇಳಲ್ಲ.
ಇದನ್ನ ಓವರ್ಟೇಕ್ ಮಾಡ್ತಾ ಇರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು.
ಇಂಥ ವಯಸ್ಸಿಂದ ಇಂಥ ವಯಸ್ಸವ್ರಿಗೆ ಬುದ್ಧಿ ಹಿಂಗಿರುತ್ತೆ, ಅವ್ರಿಗೂ ಇಷ್ಟ ಇರುತ್ತೆ.
ಇನ್ನೊಂದು ಕಡೆ ಮುಖ್ಯಮಂತ್ರಿಗಳನ್ನ ಕೂಡ ಓವರ್ಟೇಕ್ ಮಾಡ್ತಾ ಇದ್ದಾರೆ.
ನಾವೊಂದ್ ಬ್ಯಾರಿಕೇಡ್ ಹಾಕ್ಬೇಕು, ನಿಧಾನಕ್ಕೆ ಬಿಡ್ಬೇಕು ಕ್ಯೂ ಅನ್ನೋದು ಗೌರ್ಮೆಂಟ್ ಗೊತ್ತಿರ್ಬೇಕು ಸರ್.
ಯಾರು? ಉಪಮುಖ್ಯಮಂತ್ರಿಗಳು. ಡೆಪ್ಟಿ CM ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಂದೆ ನಾನೇ CM ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳಿಗೆ ಇವತ್ತು ಹೇಗಾಗಿದೆ ಅಂದ್ರೆ ಯಾರ ಕೈಲಿ ಯಾರು ಇಲ್ಲ.
ಅದೇ ನೀವು ಸಣ್ಣ ವಿಷಯ ಅಲ್ಲ, ನಮಗ್ ಹೇಳೋದಲ್ಲ, ಅವ್ರು ತಿಳ್ಕೋಬೇಕು. ಯಾವ ಗಂಡ್ಮಕ್ಳು ಕೇಳೋದಿಲ್ಲ ಹೇಳಿದ ಮಾತು.
ಆದ್ರೆ ಇವತ್ತು ಇಷ್ಟು ಜನ ಸಂಖ್ಯೆ, ಇವತ್ತು ಒಂದು ಉದಾಹರಣೆಗೆ ಬೆಂಗಳೂರು ನಗರದಲ್ಲಿ ಇವತ್ತು ಎಷ್ಟು ಮೆಟ್ರೋ ಸ್ಟೇಷನ್ಸ್ ಇದೆ, ನಿಮ್ಮ ಮಾಧ್ಯಮಗಳಲ್ಲಿ ಇವತ್ತು ನಾನು ನೋಡಿರ್ತಕ್ಕಂಥದ್ದು ಎಲ್ಲಾ ಮೆಟ್ರೋ ಸ್ಟೇಷನ್ಗಳಲ್ಲಿ ಕೂಡ 4-4 ಟ್ರೈನ್ಗಳಿಗಾಗುವಂತ ಅಷ್ಟು ಜನ ಇದ್ರು.
ಹೆಣ್ಮಕ್ಳೆಲ್ಲ ಹೊಡೆದು ಬಡ್ದು ಮನೇಲಿ ಇಟ್ಕೊಳ್ಳೋದಕ್ಕೆ ಗೌರ್ಮೆಂಟಿಗೆ ಗೊತ್ತಿರ್ಬೇಕದು, ಏನ್ ರೂಲ್ಸ್ ಫಾಲೋ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಏನ್ ಮಾಡ್ಬೇಕು ಅಂತ. ಇವತ್ತಿಷ್ಟು ಜನ ಅಳ್ತಾ ಇದೀವಿ, ಅದೆಲ್ಲ ಸುಮ್ನೆ ಇರುತ್ತಾ ಸರ್ ಅವ್ರಿಗೆ? ಸುಮ್ನೆ ಅಂತೂ ಇರಲ್ಲ ಸರ್.
ಒಂದು ಟ್ರೈನ್ ತುಂಬೋದ್ರೆ ಇನ್ನು 4 ಟ್ರೈನ್ಗಳಿಗಾಗುವಂತ ಜನ ಇದರಲ್ಲಿ. ಅಂದ್ರೆ ಇಂಟೆಲಿಜೆನ್ಸ್ ವಿಫಲ ಆಗಿದೆ. ಅಷ್ಟು ಜನ ಎಲ್ಲಾ ಮೆಟ್ರೋ ಸ್ಟೇಷನ್ಗಳಲ್ಲಿ ಇದ್ದಾಗ ಎಷ್ಟು ಜನ ಸೇರ್ತಾರೆ, ಏನ್ ಮಾಡ್ಬೋದು? ಈ ತರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ BBMP ಅವರು ಒಂದು ಸಭೆ ಮಾಡಬೇಕಾಗಿತ್ತು, ಆರೋಗ್ಯ ಇಲಾಖೆ ಸಭೆ ಮಾಡಬೇಕಾಗಿತ್ತು, ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಸಭೆ ಮಾಡಬೇಕಾಗಿತ್ತು. ಎಷ್ಟು ಜನ ಸೇರ್ತಾರೆ, ಯಾವ ರೀತಿ. ಅಲ್ಲಿ 23 ಗೇಟ್ ಇದೆ, 3-4 ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ. ಇಷ್ಟು ಈಗ ಕೊಹ್ಲಿ ಅಂದರೆ, ಇದು RCB ಅಂದರೆ ಇವತ್ತು ಎಲ್ಲರಿಗೂ ಕೂಡ ಹುಚ್ಚ ಅಭಿಮಾನ ಇದೆ, ಬರ್ತಾರೆ. ಆದರೆ ನಿಮ್ಮ ಪೂರ್ವ ಸಿದ್ಧತೆಗಳಿಲ್ಲದೆ ಇವತ್ತು ಅಮಾಯಕ ಕುಟುಂಬಗಳ ಯುವಕರು ಯುವತಿಯರು ಇವತ್ತು ಬಲಿಯಾಗಿದ್ದಾರೆ. ಇದು ನಿಜವಾಗ್ಲೂ ಕೂಡ ಸರ್ಕಾರದ ನಿರ್ಲಕ್ಷ್ಯತೆ, ಸರ್ಕಾರದ ಬೇಜವಾಬ್ದಾರಿಯಿಂದ ಇವತ್ತು ಈ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದೆ. ಅದರ ಜೊತೆಗೆ ಇವತ್ತು ಇಂಥ IPL ಅನ್ನ ಇಡೀ ದೇಶ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ಬ್ಯಾನ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಜೂಜುಕೋರರು, ದಂಧೆಕೋರರು ಯಾರಿದ್ದಾರೆ ಇಂಥವ್ರಿಗೆ ಈ IPL ಮ್ಯಾಚ್ಗಳನ್ನ ಆಡಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಲಕ್ಷಾಂತರ ಕುಟುಂಬಗಳು ಇವತ್ತು ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿರ್ತಕ್ಕಂಥದ್ದು. ಎಷ್ಟೋ ಕುಟುಂಬಗಳಲ್ಲಿ ಇವತ್ತು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಯುವಕರು. ಯಾಕೆಂದ್ರೆ ಇದರಲ್ಲಿ ಈಗ 2 ಬಾಲ್ ಆಗೋವರೆಗೂ ನಮಗೇನೂ ಗೊತ್ತಾಗೋದಿಲ್ಲ, ಇನ್ನೂ ಪ್ರಾರಂಭ ಆಗಿಲ್ಲ ಅಂತ ನಾವು ಅಂದ್ಕೊಂತೀವಿ. ಮೊದಲನೇ ಬಾಲ್ 6 ಹೊಡೆದಿರ್ತಾನೆ, ನಮಗೆ ಗೊತ್ತಿರೋದಿಲ್ಲ. ಎರಡನೇ ಬಾಲ್ 4 ಹೊಡೆದಿರ್ತಾನೆ, ಇಲ್ಲಿ ಇನ್ನೂ ನಮಗೆ ಟಿವಿಯಲ್ಲಿ ನಾವು ನೋಡ್ತಾ ಇರ್ತೀವಿ ಇನ್ನೂ ಮ್ಯಾಚ್ ಸ್ಟಾರ್ಟ್ ಆಗಿಲ್ಲ ಅಂತ. ಆದ್ರೆ ಈ ಪಂದ್ಯ ಜೂಜ್ ಆಡ್ತಕ್ಕಂಥವ್ರು ಅವ್ರು ಕೇಳ್ತಾರೆ, ಯಾರು ಜೂಜ್ ಕಟ್ಟಕ್ ಬರ್ತಾರೆ, ಫಸ್ಟ್ ಬಾಲ್ 6 ಹೊಡಿತಾರೆ ಅಂತ. ಆಗೋಗಿರುತ್ತೆ, 6 ಆಗೋಗಿರುತ್ತೆ. ನಾವು ಮನೆಯಲ್ಲಿ ಕುಂತ್ ನೋಡೋರ್ಗೆ ನಮ್ಗೇನೂ ಗೊತ್ತಿರೋದಿಲ್ಲ 6 ಆಗಿದೆ ಅಂತ, ಇನ್ನೂ ಮ್ಯಾಚೇ ಪ್ರಾರಂಭ ಆಗಿಲ್ಲ ಅಂತ. ಹಾಗಾಗಿ ಇದು ಬಹಳ ದೊಡ್ಡ ದಂಧೆ, ಇದು ಜೂಜುಕೋರ ದಂಧೆ. ಇದು ಕೇಂದ್ರ ಸರ್ಕಾರ ಇದನ್ನ IPL ಅನ್ನುವಂಥದ್ದನ್ನ ರದ್ದು ಮಾಡಬೇಕು. ಇವತ್ತು ಇಡೀ ದೇಶದಲ್ಲಿ ಲಕ್ಷಾಂತರ ಕುಟುಂಬಗಳು ಇವತ್ತು ಏನು ನಷ್ಟಕ್ಕೊಳಗಾಗ್ತಾ ಇದೆ, ಸೂಸೈಡ್ ಮಾಡ್ಕೊತಾ ಇದ್ದಾರೆ ಆ ಮನೆಗಳಲ್ಲಿ ಕುಟುಂಬಗಳು. ಅಂಥವ್ರನ್ನ ತಪ್ಪಿಸಬೇಕು, ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಇಂಥ ಜೂಜುಕೋರು, ಇಂಥ ದಂಧೆಕೋರರ ಇದು ಆಗಿರ್ತಕ್ಕಂಥ ಈ IPL ಅನ್ನ ಇವತ್ತು ನಿಜವಾಗ್ಲೂ ಕೂಡ ಮಾಡಬೇಕು, ರದ್ದು ಮಾಡಬೇಕು. ಬಹುಶಃ ನನಗೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿದ್ದಂಥ ದಯಾನಂದ್ರವರು ನನಗೆ ವೈಯಕ್ತಿಕವಾಗಿ ಕೂಡ ಪರಿಚಯ ಇದ್ದಾರೆ, ಬಹಳ ಹತ್ತಿರದಿಂದ ನೋಡಿದ್ದೇನೆ, ಬಹಳ ಪ್ರಾಮಾಣಿಕವಾದಂಥ ಅಧಿಕಾರಿಗಳು. ಅವ್ರದ್ದೇನೂ ತಪ್ಪಿಲ್ಲ, ಅವ್ರು ಯಾಕಂದ್ರೆ ಹೇಳಿದ್ದಾರೆ ಇಷ್ಟು ಲಕ್ಷಾಂತರ ಜನ ಸೇರಿದಾಗ ನಮಗೆ, ಯಾಕಂದ್ರೆ ಸ್ಟೇಡಿಯಂ ಅಲ್ಲಿ ಇವತ್ತು 35,000 ಕೆಪಾಸಿಟಿ ಇರ್ತಕ್ಕಂಥದ್ದು. ಇವತ್ತು ಹೋಮ್ ಮಿನಿಸ್ಟರ್ ಹೇಳ್ತಾರೆ 8,70,000 ಟಿಕೆಟ್ ಸೇಲ್ ಮಾಡಿದೀವಿ ಅಂತಾರೆ, ಇನ್ನೊಂದ್ ಕಡೆ ಫ್ರೀ ಅಂತಾರೆ. ಸರ್ಕಾರದಲ್ಲಿ ಒಂದು ಸ್ಪಷ್ಟತೆ ಇರಲಿಲ್ಲ, ಗೊಂದಲ, ಎಲ್ಲ ಗೊಂದಲ. ಇಲ್ಲಿ ಒಂಥರ ಏನೋ ಮೈಲೇಜ್ ತಗೊಬೇಕು, ಇವತ್ತು ಆ ಕಪ್ಪು ಬಂದಿರೋದ್ರಿಂದ ರಾಜಕೀಯವಾಗಿ ಲಾಭ ಪಡಿಬೇಕು ಅಂತ ಹೇಳಿ ಇವತ್ತು ತರಾತುರಿಯಲ್ಲಿ ಇದನ್ನ ಮಾಡಿರ್ತಕ್ಕಂಥದ್ದು. ನಮಗೆ ಅವ್ರಿಗೆ ರಾಜಕೀಯವಾಗಿ ಯಾವುದೇ ರೀತಿಯಾದಂಥ ಒಂದು ನಯಾ ಪೈಸೆ ಲಾಭ ಆಗ್ತಾ ಇರಲಿಲ್ಲ. ಆದರೂ ಕೂಡ ಇವತ್ತು ಅಂತ ಲಾಭ ಆಗಬೇಕು ಅಂತ ಹೋಗಿ ಇವತ್ತು 11 ಕುಟುಂಬಗಳಲ್ಲಿ 11 ಮಕ್ಕಳನ್ನ ಕಳ್ಕೊಂಡಿರ್ತಕ್ಕಂಥದ್ದು ಇವತ್ತು ನಮಗೆಲ್ರಿಗೂ ಕೂಡ ನೋವಾಗಿದೆ. ಬಹುಶಃ ಇದು ಕರ್ನಾಟಕ ಸರ್ಕಾರ ನೇರ ಹೊಣೆ ಹೊರಬೇಕು, ಬಹುಶಃ ಇನ್ನೂ ತಲೆದಂಡ ಆಗಬೇಕು. ನಾನು ಇವತ್ತು 11 ಕುಟುಂಬಗಳಲ್ಲಿ ಯಾರು ಮಕ್ಕಳನ್ನು ಕಳ್ಕೊಂಡಿದ್ದಾರೆ, 1 ಕೋಟಿ ರೂಪಾಯಿ. ಇವತ್ತು 1 ಕೋಟಿ ಅಲ್ಲ, ಇವತ್ತು ಅವ್ರ ಮಗು ಇದ್ದಿದ್ರೆ 100 ಕೋಟಿ ಸಂಪಾದನೆ ಮಾಡ್ತಾ ಇದ್ದ. ಆ ಮಕ್ಕಳು ಯಾರ್ಯಾರ ಟ್ಯಾಲೆಂಟ್ ಹೆಂಗಿತ್ತೋ, ಯಾರ್ಯಾರ ಅದೃಷ್ಟ ಹೆಂಗಿರ್ತದೋ. ಇವತ್ತು ನಾವು ಸರ್ಕಾರ 25 ಲಕ್ಷ ಕೊಟ್ಬಿಟ್ರೆ ಏನೂ ಆಗೋದಿಲ್ಲ. ಅದಕ್ಕೆ ನಾನಿವತ್ತು ಸರ್ಕಾರಕ್ಕೆ ನೇರವಾಗಿ ನಾವು ಒತ್ತಾಯ ಮಾಡ್ತೇನೆ, ಆ ಮಕ್ಕಳನ್ನು ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಒಂದು ಸರ್ಕಾರದ ಹುದ್ದೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ನಾನು ಇವತ್ತು ಒತ್ತಾಯ ಮಾಡ್ತೇನೆ. ಮತ್ತು ನಾನು ನಮ್ಮ ಕುಮಾರಣ್ಣವ್ರ ಹತ್ರ, ದೇವೇಗೌಡರ ಹತ್ರ ಕೂಡ ಮಾತನಾಡಿ ಇದನ್ನು ಹೆಚ್ಚು ಒತ್ತಡ ಹಾಕಿ, ಈಗ ನಾನೇನು ಹೇಳಿದ್ದೀನಿ, 1 ಕೋಟಿ ರೂಪಾಯಿ ಪರಿಹಾರ ಮತ್ತು ಆ ಕುಟುಂಬಕ್ಕೆ ಒಂದು ಸರ್ಕಾರದ ಆ ಹುದ್ದೆಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೇನೆ. ಬಹುಶಃ ಇಂಥ ಘಟನೆಗಳು ಇಂದು ಮುಂದೆ ನಡಿಬಾರ್ದು, ಇಂಥ ಘಟನೆಗಳು ಮುಂದೆ ನಡಿಬಾರ್ದು. ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಏನು ಮಾಡಬೇಕು, ಏನು ಅದಕ್ಕೆ ವ್ಯವಸ್ಥೆ, ಪೂರ್ವ ಸಿದ್ಧತೆಗಳು ಹೇಗಿರಬೇಕು. ಯಾವುದು ಒಂದು ಆಂಬುಲೆನ್ಸ್ ಇರಲಿಲ್ಲ. ಆಂಬುಲೆನ್ಸ್ ಬಂದರೂ ಕೂಡ ಅಲ್ಲಿ ಆಂಬುಲೆನ್ಸ್ ಹತ್ರ ಹೋಗೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕ್ರೌಡು. 2 ಲಕ್ಷ 3 ಲಕ್ಷ ಜನ ಇದ್ದರೆ ಹೇಗೆ ಹೋಗ್ಲಿಕ್ಕಾಗುತ್ತೆ? ಇವತ್ತು ಈ ಹೊಣೆಗೇಡಿತನ ಇದಕ್ಕೆಲ್ಲ ಕೂಡ ಕರ್ನಾಟಕ ಸರ್ಕಾರದ ಹೊಣೆ ಅನ್ನುವಂಥದ್ದನ್ನು ಇವತ್ತು ಹೇಳಬೇಕಾಗ್ತದೆ.